ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. ಫ್ರೆಂಡ್ಸ, ರಾತ್ರಿ ವಿಡಿಯೋನ ಶುರು ಮಾಡಾಕತ್ತಿ ನೋಡ್ರಿ. ಈಗ ರೆಡಿಯಾಗಿದ್ದೀವಿ. ಬ್ಯಾಗ್ ಅದೆಲ್ಲ ತೊಗೊಂಡು ಮಕ್ಕಳು ಕೂಡ ಸ್ವಲ್ಪ ಲಗೇಜ್ ತೊಗೊಂಡು ತಳಗಡೆ ಹೋಗಿದ್ದಾರೆ. ಲಗೇಜ್ ಅಂದ್ರೆ ಮತ್ತು ದೊಡ್ಡ ದೊಡ್ಡ ಬ್ಯಾಗ್ ಅಲ್ರಿ, ಸಿಂಪಲ್ ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ಹೋಗಿದ್ದಾರೆ. ನಾಳೆಗೆ ಒಂದು ಫಂಕ್ಷನ್ ಐತ್ರಿ ಅಲ್ಲಿ, ನಮ್ಮ ಮೈದ್ನವ್ರದ್ದು ಮನೆ ಓಪ್ಲಿಂಗ್ ಐತಿ, ನಮ್ಮ ದೊಡ್ಡ ಮಾವರ್ದು ಅಂತಲೇ ಹೇಳ್ಬೋದು. ಪಟಕ ನಮ್ಮ ಮೈದ್ನರೇ ಬಾಯಾಗ ಬರ್ತಾರೆ ನೋಡ್ರಿ ಹೇಳೋದಿಕ್ಕೆ. ಸೊ ಪರವಾಗಿಲ್ಲ, ಇಬ್ರದ್ದು ಒಂದೇ ಮನೆಯೇ. ಸೊ ಹಾಗಾಗಿ ಅಲ್ಲಿ ಫಂಕ್ಷನ್ಗೆ ಲಗುಟ್ ಹೋಗ್ಬೇಕಾಗೈತಿ ನಾಳೆಗೆ. ಸೊ ಅದಕ್ಕಂತೇಳಿ ಮತ್ತು ಬೆಳಗ್ಗೆ ಇಲ್ಲಿ ಎದ್ದು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತಂತೇಳಿ ಅವರೆಲ್ಲ ಭಾಳ ಹಚ್ಕೊಂಡಾರಿ ನಮಗೆಲ್ಲ, ವೈನಿ ನೀವು ಲಗುಟ್ ಬರ್ರಿ ಅದಂತೆಲ್ಲ ಕೂಡ ಹೇಳಿದಾರೆ ರೀ. ಸೊ ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ. ಸೊ ಬರ್ರಿ ಇವಾಗ ಹೊಸ ಮನೆ ಕಡೆ ಹೋಗೋಣ ಅಂತ. ನಾವು ಕೂಡ ಹೊಸ ಮನೆಗೆ ಹೋಗ್ಬೇಕಾ, ಬಟ್ ಇನ್ನೂ ಒಂದು ಸ್ವಲ್ಪ ದಿನ ಟೈಮ್ ಐತೆ ನಮ್ಗೆ ಹೋಗೋದಿಕ್ಕೆ. ಅದಕ್ಕಂತೇಳಿ ಮತ್ತು ನನಗೂ ಸ್ವಲ್ಪ ಆರಾಮ್ಸೆ ಹೋದ್ರಾಯಿತು ಅಂತೇಳಿ, ಯಾಕಂದ್ರೆ ಅಲ್ಲಿ ಲೈಫ ನಮ್ಗೆ ಐತಿ ಸಿಗ್ತದೆ, ಇಲ್ಲಿ ಮತ್ತು ನಾವು ಮತ್ತೆ ಒಳ್ಳೆ ಇರಕ್ಕೆ ಬರಲ್ಲಲ್ರಿ. ಅದಕ್ಕಂತೇಳಿ ಹೆಂಗೂ ನಾವು ಇನ್ನೂ ಬಾಡ್ಗೆ ನಮ್ಮ ಬಾಡ್ಗೆ ನಾವು ಕೊಟ್ಟು ಹೋಗ್ಬೇಕಾಗೈತಿ. ಹಾಗಾಗಿ ಮತ್ತು ರೊಕ್ಕ ಬಾಡ್ಗೆ ತುಂಬಿ ಮತ್ತು ಅಡ್ವಾನ್ಸ್ ಯಾಕೆ ಬಿಡೋನು, ಸ್ವಲ್ಪ ದಿನ ಮತ್ತು ಹೆಂಗೂ ಬಾಡಿಗೆ ಕೊಡೋದ ಖರೆ ಐತಿ ಹಂಗಂತೇಳಿ ಇನ್ನೊಂದು ನಾಲ್ಕು ದಿನ ಇಲ್ಲೇ ಇದ್ದು ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡಿವಿ. ಸೊ ಇವಾಗ ನಾವು ಹೊಸ ಮನೆ ಕಡೆ ಹೊರಟೀವಿ, ಹೋಗಿ ಬರೋಣ ಬರ್ರಿ. ಸಿದ್ದು ಮಾಮ ಕೂತಾರ ನೋಡ್ರಿ ಇಲ್ಲಿ ಆರಾಮ್ಸಿರಿ. ಓಡಾಡ್ಬೇಕಿಲ್ಲ ನೀವು, ಸುಮ್ಕೊಂಡ್ರದ್ ಬಂದು.
ನೀವು ಎಲ್ಲ ಆಗನ್ ಮಾಡೋಣ ಹೆಂಗ ಆಗೋದು ಸಂಸಾರ ಹೆಂಗ?
ಏನಾಗ್ಯದ ಎಲ್ಲ ಇನ್ನ ಆಗದ, ಇನ್ನ ಏನಾಗ್ಯದ ಹೇಳ್ರಿ. ಎಷ್ಟು ಗದ್ದಲ ಮ್ಯಾಗ ಆಯ್ತ್ರಿ ಎಲ್ಲ
ಆಯ್ತಲ್ ಪೂಜೆ ಮಾ ಇದು ಮಾಡ್ಲತ್ತ.
ಮಂಡಸ್ಕೋತಾರ. ಅಡ್ಗಿದಾರ ಬಂದಾರೇನ್ರಿ? ಬೇಗೂರಾರ ಯಾರ ಇವ್ರು? ಅಡ್ಗೆ ಮಾಡೋರ್ರಿ ಎಲ್ಲ ಬಂದಿದಾರ ನೋಡ್ರಿ ಫ್ರೆಂಡ್ಸ, ಎಲ್ಲ ತಂದಿಟ್ಟಾರ್ರಿ ಅಡ್ಗಿದು ಎಲ್ಲ ವ್ಯವಸ್ಥೆ. ಇಲ್ಲೆಲ್ಲ ಬಂದು ಕೂತಾರ ನೋಡ್ರಿ ಮೌಷಿದೇರು ನೀವ ಅಂತ ಬಂದು ಕೂತಾರ್ರಿ. ಎಲ್ಲ ಬಾಜಿ ಗೀಜಿ ಎಲ್ಲ ತಂದಿಟ್ರ. ನಮ್ದು ಮಂಗಲ್ ಮಮ್ಮಿ ಬಂದ್ರ ನೋಡ್ರಿ. ಏಸ್ ದಿನ ಆಯ್ತು ಗಂಟು ಬಿದ್ದಿಲ್ಲ ಅನ್ಕೊಂಡಂತಿದ ಬಂದ್ರಿ ನೋಡ್ರಿ. ನೀವೇ ಇನ್ನ ತರ್ತಾರಿ ನೀವಂತ. ಅವಡಿದಿದ್ದಿ ಫೋನ್ ಹಚ್ಚಿರ್ರಿ, ಹಾಯ್ ಹೊಡತಾರ ನೋಡ್ರಿ ನಮ್ಮ ಮಂಗಲ್ ಮಮ್ಮಿ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗ. ಪ್ಲಾಟ್ನ್ಯಾಗ ಬಂದೀವ್ರಿ ಫ್ರೆಂಡ್ಸ, ಲೈಟ್ ಹೋಗ್ಯಾವ.
ಏನ್ ಯಾಕೆ ಬಂದಿಲ್ಲ? ಏನಿಲ್ಲ.
ಈಗ ಬಂದ ನೋಡ್ರಿ,
ಈಗ ಸೌಡಾಗ್ಯದ.
ಈ ಸೌಡ್ ಆಗ್ಯದ ನಮ್ಗ. ಇಲ್ಲೇ ನಿಂದ್ರಿ ನಿಂದ್ರಿ ನೋಡ್ರಿ. ಬತ್ತಿ ಪಟ್ಟ ಹಚ್ಕೊಂಡ್ ಅಕ್ಕ ಮಹಾದೇವಿ ಹೆಂಗ ಬಂದಾರ್ರಿ ಅಂಟಿ. ನಮ್ಮ ಮನೆ ಪಕ್ಕದೊಳಗೆ ಇರ್ತಾರ. ಹಾಯ್ ಮಾಡಿಬಿಡ್ರಿ ಅಂಟಿ. ಹ್ಮ್ ಇನ್ ಮ್ಯಾಗ ಇವು ಲಾಗ್ನ್ಯಾಗ ಇವರು ಬರ್ತಾರ ನೋಡ್ರಿ. ಹಾ ಬರ್ತೀರಲ್ಲ, ನಿಮ್ಗೆ ಏನೇನು ಅಡ್ಗೆ ಬರ್ತಾವ ಎಲ್ಲ ಹೇಳೋಕತ್ರಿ, ವಿಡಿಯೋ ಶೂಟಿಂಗ್ ಮಾಡಮಂತ. ಆ ಲೈಟ ಹೋದ್ವಲ್ರಿ ಬರದ್ರಿಗೆ.
ಹ್ಮ್, ಹೋದು ಲೈಟ್.
ಅಲ್ಲಿರನೆ ಈ ಕಡೆ ಬರ್ಬೇಕಂತ ಅನ್ಸಲ್ಲ, ಇಲ್ಲಿರನೆ ಆ ಕಡೆ ಹೋಗ್ಬೇಕಂತ ಅನ್ಸಲ್ಲ.
ಒಂದು ಲೈಟ್ ಒಂದು ಹೋಗಿ ಹರಿನಾಗ್ಯಾವ.
ಹಾ ರೀ, ದಗಿ ಭಾಳ ಅದ್ರಿ.
ಚಾರ್ಜಿಂಗ್ ಬಲ್ಬ್ ಹಚ್ಚಿಲ್ಲ ನೀವು?
ಹಾ, ಚಾರ್ಜಿಂಗ್ ಬಲ್ಪ್ ರೀ. ಮ ನೀವು ತರ್ಬೇಕಿಲ್ರಿ ಒಂದು ಚಾರ್ಜಿಂಗ್ ಬಲ್ಪ? ಅದೇ ಅದೇ ಬಲ್ಪ ರೀ, ಲೈಟ್ ಇದ್ದಾಗ ಬಿ ಚಾಲು ಇರ್ತದ. ಮ ಲೈಟ್ ಹೋತಲ್ಲ ಆಟೋಮೆಟಿಕ್ ಆಗಿ ಹತ್ತದ.
ಹಾಂ.
ಬಂದಳು ಏ ಚುಬ್ಬಿ ಈ ದಗ ಸುಖತ್ತದ್ರ.
ಹಾಯ್ ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಾಮನ್ ಮನುಷ್ಯ ಅಂತ ಇದೆ ಬಂದಿದ್ದೇವು ನಾವು.
ಹಾ, ಎಟ್ ತೆಳಗಾಗ್ಯಾಳ ನೋಡ್ರಿ ಪಾಪ ಹುಡುಗಿ ಸರಿಗ್ಯಾಳ ನಮ್ಮ ಇದನ್ ಮನಿಗೆ ಹೋಗಿ.
ಏ ಹೌದು ಹೌದು, ಬರ್ರಿ ಪಟ್ಟನ್ ತಳ.
ಹೌದಿಲ್ಲ? ಏ ನಿಮ್ಮ ಪಪ್ಪ ಇಲ್ಲಿ ನೋಡ್ರಿ, ಪೇರ್ನಾ ಅವ್ರ ಪಪ್ಪ ಇವರು. ಈಕಿ ಪೇರ್ನಾ ಸದ್ರ ಸಸಿ.
ಓ ನಡ್ರಿ ಬರ್ರಿ ತಳಗ.
ಹಾ ನಡಿ.
ಓ ಬರ್ರಿ ಪಟ್ಟನ್ ಬರ್ರಿ.
ಹಾ ಓ ಕಾಕ ಇಲ್ಲಿ ಹಾಯ್ ಮಾಡ್ರಿ. ಹಾ ಹಾ ಹಾಯ್ ಮಾಡ್ರಿ. ಹ್ಮ್ ಹಾ ಬಂದ ಬಂದ ತಳಗ್ ಬಂದ.
ಇಲ್ಲಿ ಬರ್ರಿ ಈಗ ನಡ್ರಿ ಪಟ ಪಟ. ಹಾ ಬಂದ.
ಯಜಮಾನ್ರು ನೋಡ್ರಿ ಇಲ್ಲಿ ಕೂತಾರ. ಹಾ ಸೆಕೆಂಡ್, ಹಾ ಹಾ ಸೆಕೆಂಡ್ ಫ್ಲೋರ್ ಸೈಡ್चा आहे बघा या. हा साईडचा चला वरचा झाला का हो? हा हेच घर ನಮ್ಮ ಐದ್ ನಮ್ಮ ಅಲ್ಲೋರ್ದು ನೋಡ್ರಿ ಫ್ರೆಂಡ್ಸ, ಇವ್ರದೇ ಮನೆ ವಾಸ್ತುಶಾಂತಿ ಐತಿ. हा चला पिल्लू, तू बघतो का? बसून बघतो का? पप्पा पशी बसते. करंट गेला अडकतो बघा. इकडं बापू ಬ ಕೊಡ್ತಾನ ನಿಂದ್ರು ಕೊಡ್ತಾನ. ಓ ಇವ್ ನಿಮ್ಮ ಮೊಬೈಲ್ ಕೊಡ್ರಿ ಆಸ್ತಾನ. ಲೈಟ್ ಹೋಗ್ಯ ಮತ್ ಬಿದ್ದಾನಂತೆ. ನಾ ಇಸ್ಕೊಂಬರ್ತೀನಿ ನಾಳೆ ಹೋಗ್ಯಪ್ಪ. ಅವ್ನು ಲೇಸರ್ ಇಸ್ಕೊಂಡಾನ್ರಿ ಶುಭಮ್ಮ, ಭಾಳ ಕಾಡಿಸ್ತಾನವ ಇವ್ರಿಗೆ. ಬರ್ರಿ ಕೆಳಗಡೆ ಎಲ್ಲ ಕರೆಯಕತ್ತಾರಂತ, ಹೋಗಿ ಬರೋಣ ಅಂತ. ಮಾತಾಡು ಮಾತಾಡು ಈಕಿ ರೇಖಾಕ ಫೋನ್ನ ಮಾತಾಡತ್ತಾಳ್ರಿ. ಹಾಯ್ ರೀ. ಅವ್ವ ಮಗ ನಿಮ್ ಬಾಕ್ಲಿಗೆ ಬಂದ ಲೈಟ್ ಬಂದ ನೋಡ್ರಿ. ಅಡ್ಗಿ ರೀ, ಅಡ್ಗಿ.
ಫೋನ್ ಮಾಡ್ತೀನಿ.
ಹಾ
ಆ ಸ್ವಾಮಿ ಮುಂದಿನ ಕಲಿ
ಇವರು ನಮ್ಮ ಮನಿ ಕೆಳಗಿನವ್ರು ನೋಡ್ರಿ. ಇವ್ರದ್ದು ಮನಿ ಮ್ಯಾಗೆ ನಮ್ಮ ಮನಿ ಐತಿ. ಇವ್ರಿಗಿಬ್ರು ಹುಡುಗಿಯರ್ರಿ ಅದಿಲ್ರಿ.
ದುಕಾನ್ ಗೊತ್ತಿದ್ರ
ಇಬ್ರು ಬಾ ಸ್ಮಾರ್ಟ್ ಅಂಡ್ ಕ್ಯೂಟ್ ಅದಾರ್ರಿ. ಎಲ್ಲದಾರ್ರಿ ಮನ್ಯಾಗ? ಹೊರಗೆ ಹೋಗಿದ್ದಾರ್ರಿ, ಬರ್ತಾರ್ರಿ ಮತ್ತ.
ಬಂಡ್ಯವ್ರದ್ದು ಚಿಕ್ಕಿನ ಅಂದಾರ ನೋಡ್ರಿ. ಆ ಬ್ಲೌಸ್ ಪೀಸ್ ಅದು ಅಲ್ಲೇ ನೋಡ್ರಿ, ಮುಂದೆ ಕೂತಾರ.
ಯಾರ ಹೆಸರು ಏನದ್ರಿ?
ಇವರು
ಹೆಸರು ಗೊತ್ತಿಲ್ಲ ನಂಗ, ಅಲ್ಲೇ ಮುಂದೆ ಇರ್ತಾರ, ಕಾಣಿಸ್ತಾರ ನೋಡ್ರಿ.
ಬಂಡೆ ದುಕಾನ್ ಬಾಜುಕ,
ಹಾ, ಈ ರೋಡಿಗೆ ಈ ಸೈಡ್.
ಆ ಕಲಬುರಗಿ ರೋಡಿಗೆ ಬಾಜುದಾಗ.
ಹಾ ಹಾ, ಅಲ್ಲೇ ಮುಂದೆ ನೋಡ್ರಿ, ಆ ಬ್ಲೌಸ್ ಪೀಸ್ ದುಕಾನ ನೋಡ್ರಿ ಅಲ್ಲೇ.
ಆಯ್ತ್ರಿ ನಡ್ರಿ. ಇಲ್ಲಿ ಯಾರ್ಯಾರು ಬಂದಾರ?
ಏ ಬಾರ ಇಲ್ಲಿ,
ಶಿಫ್ಟಿಂಗ್ ಎಲ್ಲ ಆಯ್ತು ನಿಮ್ದು?
ನಿಮ್ ಬೌಜಿ ಬಂದಾರ ಬಾರ.
ಲಿಫ್ಟ್ನ ವರ್ಕರ್ಸರು ಲೈಟ್ ಹೋಗ್ಯಾವ.
ದಂಪತಿಗಳು ಕೂತಾರ್ರಿ ಇಲ್ಲಿ ನೋಡ್ರಿ.
ನೋಡ್ರಿ, ನಮ್ದೆಲ್ಲ ಫ್ಯಾಮಿಲಿ ಇಲ್ಲ ಕೂತಾರ.
ಏ ನೀ ಸರೀರ ಅವ್ರಿಗೆ ತೋರ್ಸಮ್ಮಿ ನೋಡ್ರಿ.
ಇವ್ರು ಚಿಂಚಾಳಿ ಅವರು, ಇವ್ರು ಸೊಲಾಪುರ ಅವ್ರು, ಇವ್ರು ಸೊಲಾಪುರ, ಇವ್ರು ಬಿಜಾಪುರನೇ ಸೊಲಾಪುರ.
ಅಲ್ರಿ, ಓ ನಾವು ಆಕಿ ಪರಿಚಯ ಮಾಡ್ಬೇಕು, ಆಕಿನೇ ನಮಗ್ ಪರಿಚಯ ಮಾಡ್ಕೊಡುತ್ತಾಳ ನೋಡ್ರಿ. ಹಾ, ಅದೇ ಹೇಳತ್ತಿದ ನಮ್ದು ನೀರ್ ಬಾಳೆ ಹತ್ತೆ ಹೋಗೀಗ ಸೊಸಿಗ, ಹೌದಿಲ್ರಿ? ಇವ್ರು ನಮ್ದು.
ಹಾಯ್ ಸಗಳ ಹಾಯ್.
ಹಾ ಹೇಳ್ರಿ ಹೇಳ್ರಿ.
ಏನು ಹೇಳು?
ಹಾ, ಇಬ್ರು ಇಬ್ರು ಹಾಯ್ ಮಾಡ್ರಿ.
ಡುಮಿ ಡುಮಿ
ಅದ್ರ ತುಂಬ್ತದಲ್ಲ.
ಯವ್ವ, ಏ ಯಾಕ ಹಂಗ ಅನ್ಬಾರ್ದು.
ನಂಗೆ ಡುಮ್ಮಿ ಅಂದಾರ ನೋಡ್ರಿ. ನಾ ದಪ್ಪ ಆಗಿದ್ದೀನಿ ಅಂತ ಹೇಳಕತ್ತಿದಾರೆ ಎಲ್ಲಾರು ಸುಮ್ ಸುಮ್ನೆ.
ಇಲ್ಲ, ಅದ್ರ ಫುಲ್ ತುಂಬ್ತದಲ್ಲ.
ನಾ ಅನ್ನೋದು ನಾ ನಿಂಗೆ ಹಾಗನೆ ಏನಂದ, ನಮ್ಮ ಪೇರ್ನ ಸ್ವರ್ಗ ನೋಡ್ರಿ ಅಂತ ಹೇಳಿದ್ನಿಲ್ಲ.
ಅದು ಮುದ್ದಮ್ಮದು ನಾ ಏನ್ ಗೊತ್ತಾಗಲ್ಲ ಏನು ನೋಡಲ್ಲ, ನಂಗೆ ಉಲ್ಲದಾಗ ತೆಗಿತಾರ.
ಏನ್ ಸರಿಗಿಲ್ಲ, ತಯಾರಿ ಹೇಳತಿ.
ಆ ನಾ ಉಲ್ಟಾ ಹೇಳೇನ್ರಿ ಈಕೀಗ.
ಬರ್ರಿ, ಒಳ ಬರ್ರಿ.
ಅದು ತುಂಬ್ತದಲ್ಲ.
ಹಾ ಓರಿ. ಹಾ
ಮಾತಾಡೋದು ಮಾತಾಡೋದು ಮುಂದೆ ಹೋತನು.
ಹಾ, ಹಾಕ್ಲಿಕತ್ತೀನಿ.
ಶೋ ರೆಕಾರ್ಡ್ ಇಶ್ ಚಾಲೂನೇ ಅದ್ರಿ ಅದು ಸದ್ಯಕ್ಕ.
ಅಲ್ಲ ಅಂದ್ರೆ
ಹಾ, ಇವರು ನಮ್ಮದು ಕಾಕಾ ಮತ್ತು ಆಂಟಿ ಆಗ್ಬೇಕು ನೋಡ್ರಿ. ನಮ್ಮ ಮನೆಯವರು ಸ್ವಾದ್ರತ್ತಿ ಮತ್ತು ಸ್ವಾದ್ರ ಮಾವ ದಂಪತಿಗಳು, ಹೌದಿಲ್ರಿ?
ಚಿಂಚೋಳಿಕೆ ರಾ ರಾಮಣ್ಣ ಶರಣಪ್ಪ ಒಳ್ಳೆ, ಚಿಂಚೋಳಿಕೆ, ತಾಲೂಕ ಆಳಂದ್, ಜಿಲ್ಲಾ ಗುಲ್ಬರ್ಗ.
ಚಿಂಚೋಳಿ ಕೆ ಊರ ಊರವ್ರು ನೋಡ್ರಿ. ಹಾ, ಇಷ್ಟನ್ನ ಹೇಳ್ಬಿಟ್ರಿ ಅವರು.
ನಾವು ಹಬ್ಬಗಳು ಹಳೆದರು.
ಹಳೆದೇರು ಹಬ್ಬಗಳ ಮನಿ ಏನಂತೀರಿ?
ಈಗ ಅಂದ
ಹಾ
ಯಾರಿಗೆ?
ನಡ್ರಿಪ್ಪ. ಇವ್ ಇವತ್ತೇ ಬಂದಿರಿ?
ಅದೇ ಹೇಳಿದ್ರ ವೈನಿಗೆ ಹೇಳ್ಕೊಂಡು.
ಇವತ್ತು ಆರು ಬಂದೀವಿ, ಆರು ಆರು ಬಂದಿರಿ ಇವತ್ತು.
ಹಾ
ಈಗ ಮತ್ತೆ ಮನಿ ಶಾಂತಿಯಿಂದ ಆರು ಮುಗಿಸಿ ಹೋಗ್ಬಿಟ್ಟೆವು.
ಹಾ,
ಈಗ ಅವ್ರದ್ದು ಇದ್ರ ಮುಂದೆ ಮನಿ ಶಾಂತಿ ಮುಗಿಸಿ ಹೋಗಿದ್ದೇವೆ. ಈಗ ಅಂದ ಇವ್ರದ್ದು ಮನಿ ಶಾಂತಿ.
ಇದೇನದ ಜಾತ್ರೆ?
ಇಲ್ಲಿ ಎಲ್ಲಾರ್ದೇ. ಹಾ
ಈಗ ಯಾರು
ಚೌರಂಗ, ಚೌರಂಗ ಅದಲ್ಲ.
ಇಲ್ಲ, ಶಶಿ ಯಾರಿಗಸ್ತಿ?
ಹಾ,
ಅವ್ರ ಅತ್ತಿ, ನಮ್ಮ ಅತ್ತಿ ಇಲ್ಲಿಗ ಅವ್ರು ಹೊರಗೆ ಹೋಗ್ಯಾರ.
ಪಗ್ಲಿ ಚೌರಂಗ ಪೈಜೆ.
ಮಾಮನೇ ಕಾ ಗ್ಯಾರೇಜ್ ಮಧ್ಯೆ. ಈ ಜಯ ಮಮ್ಮಿಯರ್ ಮನಿ ನೋಡ್ರಿ ನೀವು.
ಇವ್ರ ನಂಬರ್ ಇಲ್ಲ.
ಇದು ಪಾರ ಮಮ್ಮಿಯರ್ ಮನಿ. ಲಿಫ್ಟ್ ಅಗಳ ಬಂದ್ ಬಿದ್ದಿತ್ರಿ, ಲೈಟ್ ಹೋಗಿದ್ದು ಅಡ್ಕಸಿದ್ರು ಪೇರ್ನಾರ್ ಪಪ್ಪ ಅದು.
ಈಗ ಹೋಗಲ್ಲ, ಈಗ ಈಗ ಹೋಗಲ್ಲ, ಈಗ ಹೋಗತ್ತೇವ ಕರ್ಕೊಂಡು.
ಪಾರ್ಗಳು ಇಲ್ರಿ ಸಾವು ಅಥರ್ವ
ನಂಬರ್ ಇಲ್ಲ ನೋಡು.
ಇಲ್ಲ ನೋಡ್ರಿ. ಇಲ್ಲಿ ಪ್ಯಾಕಿಂಗ್ ಏನೇನ್ ನಡ್ದದ, ಗಬಳ ಏನಂತಂದಾರ ನೋಡಮ್ಮಿ.
ನಾ ಹೇಳಕ್ ಹೇಳಿ. ಓ ತೆಗೀರಿ, ಇದೇನ್ ಮಾಡೋದು?
ಯವ್ವ,
ಓ ಬರ್ರಿ.
ನೀ ನಂಗೆ ಒತ್ತು ಬೇಡ ತಾಯಿ. ಪೇರ್ನಿ ನಮ್ಮ ಸಾದ್ರ ಸೊಸೆರಿ, ಸಾರಿ ಪೇರ್ನಾ. ಇಲ್ಲಿ ನೋಡ್ರಿ, ಎಲ್ಲ ಅವರು ಶಿಫ್ಟಿಂಗಿಗೆ ತೊಗೊಂಬಂದಿದಾರ. ಒಟ್ಟು ಸಾಮಾನುಗಳು ಶಿಫ್ಟ್ ಮಾಡ್ಕೊಂಡ್ ಬಂದಾರ ನೋಡ್ರಿ. ಇನ್ನು ಹಚ್ಚೋರು ಅದಾರ. ಇದು ಪಾರ ಮಮ್ಮಿದು ಸಂಸಾರ ನೋಡ್ರಿ.
ಇದೆಲ್ಲ ಹಾಲ್ದಾಗೆಲ್ಲ ಇಟ್ಟಾರ. ಈ ಕಡೆಗೆಲ್ಲ ಬ್ಯಾಗ್ಗಳು ಅದಾವ ನೋಡ್ರಿ. ಮೋಸ್ಟ್ಲಿ ಅರ್ಬಿದು ಬ್ಯಾಗ್ಗಳು ಅಂತ ಕಾಣಿಸ್ತದ. ನಾದಿಂದೇರು ಬಂದಾರ ನೋಡ್ರಿ ಇಬ್ರು. ಮೊನ್ನೆ ಅವ್ರ ಮನೆ ಓಪ್ಲಿಂಗಿಗೆ ಬಂದಿದ್ದು ನೋಡ್ರಿ, ಪಾರಮಮ್ಮಿ ಮನೆ ಓಪ್ಲಿಂಗಿಗೆ. ಸೊ ಅದಾದ್ಮ್ಯಾಗ ಮತ್ತು ಶುಭಮ್ಮರ ಮನೆ ಓಪ್ಲಿಂಗಿಗೆ ಬಂದಾರ.
ಹಾಸಿಗೆ ಹಾಕೋದು ಇದು.
ಹೋಗಿ ಬಂದು ಪೇರ್ನ ನನ್ನ ಬಲ್ಯಾಕ ಬರ್ತಾಳ್ರಿ.
ಏ
ಹಾಂ, ಹೇಳು ಹೇಳು,
ಏ ಅದು ಪಿತಾಂಬರಿ ತರ
ಎಲ್ಲದ?
ಎಲ್ಲಿಟ್ರೆ ಯಾರಿಗೂ ಗೊತ್ತು, ನನಗೆ ತಿಳಿಯಲಾಗ್ಯದ.
ಏ ಏನ ಮಾಮಿ?
ಪಿತಾಂಬರಿ ಇಲ್ಲದ ನೋಡ, ಪಿತಾಂಬರಿ ಇಲ್ಲದ ನೋಡು ದೇವ್ರದು.
ಆ ಪೀತಾಂಬರಿ ಇಲ್ಲ ನಮ್ಮವ್ವ.
ತಾಯಿ ಎಡ್ದಾವ.
ಮುಂಜಾನೆ ಅಪ್ಪ ಪೂಜೆ ಮಾಡಿರತ್ ಇಲ್ಲಿ.
ಅವರಿಗೆ ಗೊತ್ತ ನೋಡು. ಇಲ್ಲ ಎಲ್ಲ.
ಅಲ್ಲಿ ಬಿ ಕಾಣಿಸಲಾಗ್ಯದಲ್ರ.
ಓ.
ಏ ಪೇರ್ನಾ, ಚೌ ಚೌತಾ ಫ್ಲೋರ್ದಾಗ ಎಲ್ಲ ಪೂಜೆ ಎಲ್ಲ ಮಾಡಸರ.
ಹಾ, ಹೋರಿ, ಎಲ್ಲ ಮಾಡ್ಯಾರ ನೋಡ್ರಿ. ಹೋರಿ, ಡೆಕೋ ಇದು ವಿಡಿಯೋ ಮಾಡ್ಕೋ ಹೋರಿ.
ನಾ ಅಲ್ಲಿ ಬರೋಂಗಿಲ್ಲ, ಪೂಜೆ ಮಾಡ್ಯಾರಲ್ಲಿ ನಾ ಬರೋಗಪ್ಲೆ ಇಲ್ಲ, ನೀನೇ ಮಾಡ್ಕೊಂಬಾ.
ನಾ ಮಾಡ್ಲಿ? ಹಾ, ಇದು ಅರ್ಬಿ ಹಾಕಿ ಬರ್ತೀನಿ ನಮ್ಮ.
ಸರಿ ಸರಿ.
ಏ ಮನ್ನ ಸಿತ್ತಾಪಟ್ಟ ಒಂದಂತ.
ಅಲ್ಲೇ ತಗೋರ, ಅಲ್ಲೇ ಕುಡುಕರ ಬಕ್ಕು ವಜ್ಜದ ಈಗ ತಿತ್ಯಾಗ ರಟ್ಟು ವಜ ಅನ್ಲಿ आणि आता हिच्या हातात द्याव म्हणतो.
ಹಾಯ್ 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 ಹಾಯ್. ಎಲ್ಲ ಎಲ್ಲ ರೆಕಾರ್ಡ್ ಆಗಕತ್ತದ ಇಲ್ಲಿ.
ಆಲಿ ಏನು ಹೊರ್ಗಿಂದದ ಅದ ಈಗ ಅಲ್ಲಿಂದ ವಜ್ಜ ತಂದಿನಿ ಇಷ್ಟ ನೋಡ.
ಏನಿಲ್ಲ, ಫ್ಯಾಮಿಲಿ ಅಂದ್ರೆ ಇವೆಲ್ಲ ಇರೋರಿ ಫ್ರೆಂಡ್ಸ ನೋಡ್ರಿ.
ಪ್ಯಾಂಟ್ ಹಾತು ಹುಚ್ಚ.
ಎಲ್ಲಾನು ನ್ಯಾಚುರಲ್ ಆಗಿ ತಗೋತೀವಿ ನಾವು, ಆರ್ಟಿಫಿಷಿಯಲ್ ಇಲ್ಲ ನಮ್ಮಲ್ಲಿ. Opposite Jaya mummy, opposite Paru mummy ಮನಿಗಳು ನೋಡ್ರಿ.
ಸರಿ ಸರಿ, ಇವ್ರ ಗಮ ಇದ್ದಾಗ ತರ್ತಾರೆ ಎಲ್ಲ. ಏ ಮಾಮಿ, ನಿಂದ್ರ, ನಾನು ಬೇರೆ ಬರತ್ತೀನಿ.
ನಾ ಈಗ ಇವತ್ತು ಇಲ್ಲೇ ಇದ್ದೀರೇನು ಮುಖ?
ಹಾ, ಇಲ್ಲೇ ಇದ್ದ
ಏ ಮಾಮಿ.
ಸಾಮಾನ್ ತಂದ್ರಿ, ಸಾಮಾನ್ ತಂದ್ರಿ.
ಇರ್ರಿ ನೀವು ಮತ್ತೆ ಇಲ್ಲೇ ತರೋದದ್ರಿ. ಇನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ಸಪೋರ್ಟ್ ಮಾಡೋ ಫ್ರೆಂಡ್ಸ. ನಮ್ಮ ಫ್ಯಾಮಿಲಿ ಬ್ಲಾಗ್ಗಳು ಹೆಂಗೆ ಅನ್ನಿಸ್ತಾವ ಎಲ್ಲರೂ ಕೂಡ ನಿಮ್ಮ ಅಭಿಪ್ರಾಯನ ನನಗೆ ಬರೆದು ಹಾಕೋದನ್ನು ಮರಿಬೇಡ್ರಿ.
ಇನ್ನ ಪೂಜೆ ಮಾಡಿದೆ ನಿಂಗೆ ಹೇಳುತ್ತೆ.
ಯಾರು ಊಟ ಕೊಟ್ಟಿದ್ರಿ?
ಜಾಂಬಳ ಸೀರೆ ಉಟ್ಕೊಂಡಿದ್ರಿ ರಾಣಿ.
ಈಗ ನಮ್ಮ ಕಾಕಾಗ ಅವ್ರ ಅವ್ರು ನಮ್ಮ ಅಂಟಿನ ನೋಡಾಕ್ ಬಂದಾಗಿಂದ ಸ್ಟೋರಿ ನೆನಪಾಕತ್ತದ್ರಿ, ಅವ್ರು ಹೇಳಾಕತ್ತಾರ ಈಗ.
ಜಾಂಬಳ ಸೀರೆ ಉಡು
ಯಾ ಸರಿ ಯಾ
ಯಾವ ರೀತಿ ವಯಸ್ಸಿನ ವಯಸ್ಸಾನ ಕೊಟ್ಟರು ಹುಡುಗ ಹಾ ಏನೇನು ಕೊಟ್ಟು ಊಟ ನೆನಪದ?
ಏ ಗುಲಾಬ್ ಜಾಮೂನ ಹಚ್ಚ
ಹಾ,
ಹಾಂ, ಮತ್ತೇನ್ರಿ?
ಕೊಟ್ಟಿದ್ದು. ಜಾಂಬಳ ಸೀರೆ ಉಟ್ಟಿದ್ದು, ಜಾಂಬಳ ಸೀರೆ
ಏನ್ ಕೊಟ್ಟಿದ್ರು?
ಆ
ಕೊಡು.
ಬಾಂಬೆ ಹೋಗಾಕರೆ ಹೇಳ್ತಾರ ಅವ್ರು.
ಹಾ ಹಾ ಅದೇ ಅದೇ ಯಾಕಡೆ ಹೋಗಿಲ್ಲ ಬಾಂಬೆ ಹೋದಾಗ ಏನು ಹುಡುಗ ಕೊಟ್ರಿ ನೀವು?
ಮುಂಬೈಗೆ ಹೋಗೋ ಟೈಮ್.
ಜಾಮೂನ, ಉಸಳಿ, ಚಪಾತಿ.
ಹಾ ನೋಡ, ಆಟೆಲ್ಲ ಹಣ ನೆನಪು ಉಳ್ದ ಇವ್ರಿಗೆ, ಇವ್ರಿಗೆ ನೆನಪು ಉಳ್ದ.
ಅವ್ವ ಇನ್ನ ನೆನಪದ, ಎಲ್ಲ ನೆನಪು ಉಳ್ದದ ನೋಡ್ರಿ.
ಯಾ ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತೊಂದು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು, ಹಣ ನೆನಪು ಉಳ್ದ
ಏನ್ ಬಾಳ
ಅಯ್ಯೋ ನೆನಪಾಯ್ತು ನನಗೆ.
ಚಲೋನೆ.
ಇಪ್ಪತ್ತೊಂದು ವರ್ಷದ ಹಿಂದಿನ ನೆನಪದ.
ಹ್ಞೂ
ಹಾ
ಅದು ಹುಷಾರತ್ರ ಮಾಡ್ಕೊಂಡಿನಿ ಹಬ್ಬಗಳ ಮಕ್ಕಳಿಗೆ.
ಆ
ಇದು ಮಾರಕ್ ಬಂದ್ರು.
ನೋಡ್ ನೋಡು, ಹುಷಾರಿಲ್ಲ, ಹುಷಾರಿಲ್ಲ ಅಂದ್ರೆ ಹೋಗ್ತಿದ್ರಿ,
ಹುಷಾರ ಅಂದ್ರೆ ಅದು ಎರಡು
ಹಾಂ,
ಚೊಕ್ಕನ್ ಹೊಂಟಿದ್ರ.
ಮಕ್ಕಳು, ಅದು ಒಂದು ಮಗಳದು ಮದ್ವೆ ಮಾಡಿದಳು,
ಹಾ
ಹಬ್ಬ ಹಬ್ಬಗಳು
ಒಂದ್ ಮಗಳು ಮದ್ವೆ ಮಾಡಿದಳು.
ಏನ್ ಮಾಡ್ತೇವ ಮಾಡ್.
ಹಾ ಹಾಂ,
ಹುಷಾರದಾರ ಅಂದಾಗ ಮತ್ತೆ ಮಕ್ಳು ಯಾಕೆ ಹುಷಾರಿಲ್ಲ?
ನೀವು ಬಂದಿಲ್ಲ ಮದ್ವಿ.
ಯಾರು ನಾನು ಹೇಳಿಲ್ಲ.
ಯಾಕೆ ಫೋನ್ದಾಗ ಹೇಳಿದೆವು ಹೇಳ ಶರಣುಗಿಲ್ಲ ನಿಮ್ಗೆ ಸುಜಾ ಕೊಡಕ್ಕೆ ಇದ್ದನ ಯಾರಿಗ್ ಪತ್ರಿಕೆ
ಏ ಇಲ್ಲ, ನಾವು ಶರಣಪ್ಪ ಹೇಳಿದ್ನಿ.
ನಾನೇ ಬರ್ಸ್ಕೊಂಡು
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದಾರ ನೋಡ್ರಿ, ಈಗ ಮಸ್ತ್ ಮಜಾ ನಡಿಕತ್ತದ.
ಚಲೋ ಮನೆ ಐತಿ, ಮನೆಗೆ ಹೋದಾಗ ಕೊಡ್ತೀನಿ ನಾನು, ಮತ್ತೆ ಎಲ್ಲಿ ಕೊಡ್ಲಿ?
ಇಲ್ಲ, ಪತ್ರಿಕೆ ನೀವು ಕೊಟ್ಟಿಲ್ಲ, ನಮ್ಮಲ್ಲಿ ಬಂದಿಲ್ಲ.
ನಂಗೆ ಒಟ್ಟ ಫೋನೇ ಹೇಳಿಲ್ಲ. ನನಗೆ ಯಾರಿಗೆ ಕೊಟ್ಟಿಲ್ಲ, ಹುಡುಗಿ ಎಲ್ಲರಿಗೂ ಫೋನ್ದಾಗ ಹೇಳಿನಿ.
ಹಾ, ಪತ್ರಿಕೆ
ನಿನಗೆ
ಇವರು ಈ ಮನಿ ಹೆಣ್ಮಗಳು ರೀ, ಇವರು ಈ ಮನಿ ಹೆಣ್ಮಗಳು
ಇಲ್ಲ, ಬರೋದಿಲ್ಲ, ಹೋಗೋದಿಲ್ಲ ಹೇಳಿದ್ರೆ.
ಎಲ್ಲ ನಮ್ಮ ಮಾವನ್ ಕೈ,
ನೋಡ್ರಿ, ಇವರು ಈ ಮನಿ ಹಳೆಯದವರು, ಇವರು ಈ ಮನಿ ಹಳೆದವರು,
ಹ್ಮ್
ನಮ್ಮ ಮಾವನ್ ಕೈ
ಹೌದಿಲ್ರಿ?
ಹೌದ್ರಿ.
ಹೌದು,
ಹಾ, ಇವ್ರು ಪೈಲ ಜನ್ರೇಷನ್, ಇವ್ರು ಸೆಕೆಂಡ್ ಜನ್ರೇಷನ್, ಹೌದಿಲ್ರಿ?
ಕುಂದ್ರಿ. ಹ್ಮ್
ನಾ ಇದ್ರ ಅವಾಗ ಎಲ್ಲ ಕಡೆ ಬರ್ತಿದ್ದು ಕೊಟ್ಟಿನಿ, ಎಲ್ಲರಿಗೂ ಫೋನ್ದಾಗ ಹೇಳಿ, ನಮ್ಮ ಕಡೆ ಯಾರು ಕೊಟ್ಟಿಲ್ಲ.
ಮತ್ತು ಪತ್ರಿಕೆ ತಯಾರು ಮಾಡ್ಬೇಕಲ್ಲ, ಯಾಕ ತಯಾರು ಮಾಡ್ಬೇಕಲ್ಲ, ಏನಾಗಲ್ಲ ಹೋಗಿ.
ಕೊಟ್ಟಿಲ್ಲ, ಫೋನ್ದಾಗ ಹೇಳಿನಿ, ತಯಾರು ಮಾಡೀನಿ.
ಹ್ಞೂ, ಕುಡ್ಲಿಕ್ಕೆ ಏನಾಯ್ತು?
ನಮ್ಮ ಮಾವನ್ ಕೈ ಕಾರಬಾರ ಇತ್ತು ಹೇಳತ್ತೀನಿ ಮೊದಲು.
ನಮ್ಗೆ ಏನಾದ್ರು ಕುಡ್ಲಿಕ್ಕೆ ನಾವು ಕೊಟ್ಟು ಎಲ್ಲ ಕಡೆ ಹೋಗಿ ಮಂದಿದೆಲ್ಲ ಕೊಟ್ಟು ಬಿಡ್ತೀನಂತ ಊರಿಗೆ
ಹಂಗೆ ವಿಡಿಯೋ ಇಷ್ಟ ಆಗಿದ್ದ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ. ನೋಡ್ರಿ ಎಲ್ಲರೂ ಫ್ಯಾಮಿಲಿ ಶೇರ್ದಾಗ ವಿಡಿಯೋಗಳು ಹಿಂಗೆ ಬರಾಕತ್ತಾವ.
ಊರು ಹೊಸಬರು ಮಾಡ್ತೇವೆ ನಾವು, ನೀನು ಹೇಳಲ್ಲ.
ನ್ಯಾಚುರಲಾಗೆ ವಿಡಿಯೋ ಹಾಕ್ತೀನಿ, ಎಡಿಟಿಂಗ್ ಪಡಿಟಿಂಗ್ ಏನಂದ್ರೆ ಏನು ಮಾಡಕ್ಕೆ ಹೋಗಲ್ಲ ನೋಡ್ರಿ ನಾನು ನಂತ್ರನ.
ಎದಕ್ಕ ತೆಗಿತಾನವ ಏನು?
ಓ ನಿಮ್ದು ನೆನಪದೇನ್ರಿ ಕಾಕ?
ಯಾರ್ರಿ?
ನಮ್ದು ಅಂಟಿ ನೋಡಕ್ ಬಂದಾಗಿನ ನೆನಪದ?
ಎಲ್ಲ ಸೆಕೆಂಡ್ ಎಲ್ಲ ಟ್ರಾಲಿ
ಹ್ಮ್
ನೆನಪು ಏನಿಲ್ರಿ, ನಮ್ಗೆ ನೆನಪು ಉಳ್ದಿಲ್ರಿ ಅದೀಗ.
ಬ್ಯಾಗ್ನಾಗೆ ಅದಾವ ಬಟ್ಟಿ, ಆಯ್ತಾ?
ನೆನಪು ಉಳ್ದಿಲ್ಲಲ್ರಿ?
ಕುಂದ್ರ, ಅಲ್ಲೇ ಹೋಗುಣಂತ. ಇಲ್ಲಿ ಚ- ಇಲ್ಲಿ ಜಾಗ ಹಾಕು ಬಿಸಿ ಭಾಂಡೆ ಮೇಲೆ ಮಾಡಕತ್ತಾರ.
ನಾವು ನಾವು ಅಪ್ಪವ್ರು ಬಂದಿದ್ದೆವು, ನೋಡಿದೆವು.
ಇಲ್ಲೇ ಉಣ್ತೀನಿ,
ಹಾ
ನಾವು ಅಪ್ಪವ್ರು ನಾವು ನೋಡಿದೆವು, ನೋಡೋದೇ ಇದು ಒಂದೇ ಒಬ್ಬರಿಗೆ ನೋಡಿದೆವು,
ಇಲ್ಲೇ ಉಣ್ತೀನ.
ವಾ
ಅಪ್ಪ ಉಂಟೆ ಇಲ್ಲೇ ಉಣಂದ್ರು ನಾ ಮೈ ತಗೊಂಡಿಲ್ಲ.
ಒಬ್ಬರ ಮೇಲೆ ಎಂಗೇಜ್ಮೆಂಟ್ ಆಗ್ಯದ ನಮ್ಮದು.
ಅಂಥದ್ದು ಏನು ಇಷ್ಟಪಟ್ರಿ ನಮ್ಮ ಅಂಟಿ ಬಲ್ಲಿ ಹೇಳ್ರಿ?
ಏನು ಇಷ್ಟಪಟ್ಟಿಲ್ಲ, ಚಲೋ ಅದ ಮಾಡ್ಕೊಂಡ್ಬಿಟ್ಟೆವು ನಾವು.
ಮುಂಬ
ಚಲೋ
ಹಾಂ
ಮುಂಬೈದಾಗಿನ ಮುಂಬೈ
ಚಲೋ ಇದೇನು?
ಮಜಾ ಓ ಮಜಾ ಬರುಕತ್ತದ ಆಡ್ರಿ ಇವತ್ತೆಲ್ಲ ಕೇಳೋಕ.
ಮುಂಬೈದಾಗ
ಹಾಂ,
ಹೇಳ್ರಿ ಮತ್ತೆ ಹೇಳ್ರಿ.
ಮತ್ತೆ
ನೋಡ್ ಇವರು ಕಾಕ ಅವರು ನೋಡಿದ್ದ ಇದ ಫಸ್ಟ್ ಕನ್ಯೆ.
ಇದೇ ಫಸ್ಟೇ ಒಂದೇ ಸಕ್ರೆ ಪುಡಿ ಹಾಕೋದು ನಾವು.
ಹಾ
ಫಸ್ಟ್ ಅಂಡ್ ಲಾಸ್ಟ್.
ನಾವು ಅಪ್ಪವ್ರು ನಾವು ಒಂದು ಇದು ಫಸ್ಟೇ, ಇದು ಒಂದ್ರ ಮೇಲೆ ಎಂಗೇಜ್ಮೆಂಟ್ ನಮ್ದಾಗ್ಯದ.
ಹಾ
ನೀ ಹೇಳ.
ನಾವು ಏನು ಬೀಗರು ಅಪೇಕ್ಷೆ ಮಾಡಿಲ್ಲ, ನಾವೇನು ಮಾತಾಡಿಲ್ಲ.
ಹಾ
ಅವ್ರು ಮದುವೆ ಮಾಡಬೇಕು, ಎರಡು ತೊಲೆ ಬಂಗಾರ ಹಾಕೋರು, ಮದುವೆ ಅವರೇ ಮಾಡಿಕೊಟ್ರು, ಓಕೆ.
ಹಾ ಆಯ್ತಲ್ರಿ, ಎಲ್ಲ ಕಲ್ಯಾಣ ಆಯ್ತು ನಿಮ್ದು.
ಹಾಂ, ಎಲ್ಲ ಚಲೋ ಆಗ್ಯದ. ಮೂರು ಹುಡುಗಿಯರ ಮದುವೆ ಮಾಡಿದೆವು, ಹುಡುಗನ ಮಾಡಿದೆವು. ಈಗ ನಮ್ದು ಏನೂ ಇಲ್ಲ.
ಎಲ್ಲ ಸಿದ್ದರಾಮ್ ಸುಖ ಸಂಪತ್ತು ಇಟ್ಟಾನ, ಆರಾಮದೇವು.
ಸಿದ್ದಾರಾಮ್ ಎಲ್ಲ ವ್ಯವಸ್ಥಿತ ಮಾಡ್ಯಾನ.
ಅದೇ ಅದೇ ರೀ, ಎಲ್ಲಾರ್ದು ದಂಡಿಗೆ ಹಚ್ಚಿರಿ.
ಹಾಂ, ನಮ್ಮ ಹುಡುಗಂದು ಆದ್ರೂ ನಮ್ಮ ಬೀಗರು ಕೇಳಿದ್ರೆ ನಮ್ಮ ಅಪೇಕ್ಷೆ ಇಲ್ಲ ಅಂತ ಹೇಳಿದ್ ನಾವು ತೊಗೊಂಡಿಲ್ಲ, ನಮಗೂ ಅಪೇಕ್ಷೆ ಇಲ್ಲ ಯಾರು ಮತ್ತವ್ರದ್ದು.
ಇಲ್ಲ ಎಂಗೇಜ್ಮೆಂಟ್ ಅದು ಮಸ್ತ್ ಆಗೈತ್ರಿ, ನಾ ಬಂದಿದ್ದಲ್ಲ ಎಂಗೇಜ್ಮೆಂಟಿಗೆ.
ಹಾಂ, ಆದ್ರೆ ನಮ್ಮನ್ನು ವ್ಯವಸ್ಥಿತ ಮದುವೆ ಮಾಡಿದೆವು. ಅವ್ರ ಎಂಗೇಜ್ಮೆಂಟ್ ನಮ್ಮ ಹುಡುಗನ ಬೀಗರು ಮಾಡ್ರೆ ನಾವು ಮದುವೆ ನಾವು ಮಾಡಿದೆವು.
ಹಾ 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 ಮದ್ವೆ ನಿಮ್ಮ ಹಳೆ ಬಂದಿರಲ್ರಿ?
ಹಾಂ, ಬಂದಿರಲ್ರಿ, ಬಂದಿರು.
ಹಾ ಚಂದ ಆಯ್ತು ಅಂದ್ರ ಅವ್ರು
ಒಟ್ಟು ಸಿದ್ದಾರಾಮ್ ಚಲೋನೇ ಮಾಡ್ಯಾನ ನಮ್ಮದು.
ನೋಡ್ರಿ ಮತ್ತ.
ಮತ್ತೆ ನೀವು ಆರಾಮಿದಿರಲ್ಲ?
ಹಾಂ ರೀಪ್ಪ, ಆರಾಮಿದ್ದೇವ್ರಿ.
ಹಾಂ
ಮತ್ತೆ ಹೇಳ್ರಿ, ಹೇಳ್ರಿ, ಮತ್ತೆ ಹೇಳ್ರಿ.
ಹಾಂ, ಮತ್ತೇನಿಲ್ಲ.
ಕಾಕಾಗ ಎಟ್ ಹುಳು ಹುಳು ನೋಡ್ಕೋತೀರಿ, ದಿನ ನೋಡಲ್ಲ.
ಹ್ಮ್
ಹೌದು.
ಹಿಂಗೆ ಮಾಡ್ತಾಳೆ, ಅದಕ್ಕೆ ಮಾಡಕತ್ತದ.
ಇದು ಮಾತು ಹೊಸ ನ್ಯೂಸ್, ಮತ್ತೆ ಇವತ್ತು ಚೇಂಜ್ ಆಗ್ಯದ, ನೋಡ್ಬೇಕಾಗ್ತದ.
ಏನ್ ಚೇಂಜ್ ಏನ್ ಚೇಂಜ್ ಆಗ್ಯದ ಹೇಳ್ರಿ?
ಟಿವಿ ಟಿವಿ ವಿಡಿಯೋ ಇದು ಮಾಡೋದು, ಮಾತಾಡೋದು.
ಹಂಗೇನಿಲ್ರಿಪ್ಪ, ಹಂಗೆ ಯಾರು ನಗು ಅಂದ್ರೆ ನಗ್ತಾರನ್ ಹೇಳ್ರಿ.
ಹಾಂ.
ಹಾ, ಒಬ್ರಿಗೆ ಮನ್ಸಿಗೆ ತ್ರಾಸ್ ಕೊಡಕ ಸೊಪ್ಪ ಅದ,
ಆಗಲ್ಲ ಬಿಡ್ರಿ. ಹಾಂ,
ಹ್ಞೂ.
ಒಬ್ರ ಮನ್ಸಿಗೆ ನಗಸ್ಬೇಕಂದ್ರ ಅದು ಸೊಪ್ಪ ಅದೇನು ಹೇಳ್ರಿ? ಇಲ್ಲಲ್ಲ, ಬರೋಬರ ಅದೇನಿಲ್ರಿ? ಒಬ್ರಿಗೆ ತ್ರಾಸ್ ಕೊಡೋದು ಏನ್ರ ಜರ ಪಟ್ಟನ್ ಬೈಯನ ಮನ್ಸೇ ತ್ರಾಸ ಆತದ.
ಬರೋಬರ ಅದ.
ಒಬ್ರಿಗೆ ಮನಸ್ಸು ಖುಷಿ ಪಡಿಸ್ಬೇಕಂದ್ರ
ಅದು ಖುಷಿನೇ ಪಡಿಸ್ಬೇಕು, ಮತ್ತೊಬ್ರಿಗೆ ತ್ರಾಸ ಮಾಡಬಾರ್ದು.
ಹಾ ಹಾ ಇಲ್ಲ ಅದೇನೋತೀನ್ರಿ, ಚೇಷ್ಟ ಭಾಳ ಮಾಡ್ತಾಳ ಅಂತಾರಲ್ಲ ಇವರು.
ಮಾತಾಡ್ಬಾರ್ದು ನೈಸ್ ಯಾರಿಗೂ ಮಾತಾಡ್ಬಾರ್ದು. ಹಾಂ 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 ತ್ರಾಸ ಕೊಡಬಾರ್ದು ರೀ, ಅದು ಚೇಷ್ಟಾದಾಗೆ ಹೋಗ್ಬೇಕು, ಅಂದ್ರೆ ಅದು ಉಪಯೋಗ.
ಒಬ್ರಿಗೆ ನಾವು ನಗಸ್ತೇವು, ಕರೆ ತ್ರಾಸ್ ಕೊಡಲ್ಲ. ಹಾ, ಚೇಷ್ಟದಾಗ ಹೋಗ್ಬೇಕು. ಅದೇ ಅನ್ನತ್ತಿದ್ರಿ, ಮನ್ಷ್ಯಾಗ ನಗ್ಸೋ ಕಲೆ ಎಲ್ಲರಿಗೂ ಇರಲ್ಲ,
ನಗ್ಸೋದು ಎಲ್ಲರಿಗೂ ಬರಲ್ಲ, ಮಾತಾಡೋದನ್ನು ಎಲ್ಲರಿಗೆ ನಕ್ಕೋತ್ ಮಾತಾಡೋಕೆ ಬರಲ್ಲ.
ಬರಲ್ಲ.
ಆದ್ರೆ ಸಿಟ್ಟಿಗೆ ಬಂದು ಮಾತಾಡೋರು ಭಾಳ ಮಂದಿ ಇರ್ತಾರೆ.
ಹಾ,
ಸಮಾಧಾನ ಶಾಂತದಿಂದ ಹೋಗೋದೇ ಮಹತ್ವ ಇರ್ತದೆ ರೀ.
ಮಹತ್ವದ್ರಿ ಮಹತ್ವದ್ರಿ ಖರೇನಿ.
ಹಾಂ,
ಅಲ್ರಿ, ಇಲ್ಲಿ ಎರಡು ಮಂದಿ ಹಳೇದಾರ ಬಂದ್ ಕೂತಾರ, ನೀವು ಆತ್ತೆ ಅಡ್ಗೆ ಮನ್ಯಾಗ ಏನಾರ ಕೈ ಆಡ್ಸುಕತ್ತೀರಿ?
ಅವ್ರ ಅತ್ತಿ ಅಡುಗೆ ಮಾಡುತ್ತಾರೆ, ಈಗ ಚಾ ಕುಡ್ಸ್ಯಾರ, ಈಗ ಅಡುಗೆ ಮಾಡ್ತಾರ.
ಬೀಗರಿಗೆ ಸ್ಪೆಷಲ್ ಅಡಿಗೆ, ಬೀಗರಿಗೆ ಸ್ಪೆಷಲ್ ಅಡಿಗೆ ಮಾಡತ್ತ.
ಈಗ ಚಾ ಕುಡ್ಸ್ಯಾರ,
ಹಾ,
ಹ್ಞೂ.
ಈಗ ಅಂದ ಅಡುಗೆ ಮಾಡ್ಕೋತಾರೆ.
ಹಾಂ. ಹ್ಞೂ.
ಕಾಯ್ ಕರು ಕಾವು.
ಬಸ.
ನಮ್ಮ ಜಯ ಮಮ್ಮಿ ಮತ್ತು ಏನರ ಹೆಲ್ಪ್ ಬೇಕನ್ನ ಕೇಳ್ರಿ, ಮಾಡ್ತೀನಿ ಅಂತಂದೆ ನೋಡ್ರಿ.
ಇದು ಇದು ಹೇಳೋದಿಲ್ಲ.
ಕೈ ಹಿಟ್ಟು ನಾದವ ಅಂತಂದ್ರು.
ಕಳತನ ಹಿಟ್ಟ, ಎಣ್ಣೆ, ಬ್ಯಾಳಿ ಆಯ್ತು.
ಸ್ವಲ್ಪ ಗೋಧಿ ಹಿಟ್ಟ ನಾದೇನ್ರಿ ಫ್ರೆಂಡ್ಸ, ಬ್ಯಾಳೆ ಕುದಿಸಿಟ್ಟಾರಂತ. ಹಿಂಗೆ ಸ್ವಲ್ಪ ಕರ್ಬಳಿ ಒಗ್ಗರಣೆ ಹಾಕ್ಬಿಡವ ಅಂತಂದ್ರು.
ಒಂದು ಪ್ರಾಡಕ್ಟ್ ನೀರ ಬೆಳ್ಳುಳ್ಳಿ, ಮಾ ಗೋಬಟ್ಟ, ತೆವಿ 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 ಮತ್ತ ತಗಡ ವಸ್ತು ದುಕಾನ್
ಅದಿಷ್ಟು ಮಾಡ್ಬೇಕು ನೋಡ್ರಿ. ಸ್ವಲ್ಪ ನೆನಿಲ್ರಿ ಇದು.
ಏ ಆಯ್ತು ಮೇಲೆ ಆಗಲ್ಲ ತಗಡ.
ಏನ್ರ ನಾ ಏನೂ ತಂದಿಲ್ಲ ಇಲ್ಲಿನ, ಏನು ಗಬಳೆ ತಂದಿಲ್ಲ ನಾ.
ಇದೇನಂತದಿಲ್ಲ ಮತ್ತೆ ಕೇಳೋದು ನಿಖಿತ ಬಲ ಅದನ್ನ ಕೇಳಿ. ಇಲ್ಲ ಅದಲ್ಲ ತಗಡ.
ಏ ಇಲ್ಲೋಡ ರೇಖಕ್ಕ, ರೇಖ ಯಾರ್ದಾರ ಈ ಪ್ಲಾಟ್ನಾಗ ಕೇಳು ಕೊಡ್ತಾರ, ಹಂಗ ಯಾರು ಇಲ್ಲ ಅನ್ನಲ್ಲ. ತವಿಯದು ಬೇಕಂತ್ರಿ. ಇಲ್ಲಿ ಒಂದ್ ಸಾಮಾನ್ ಅದಾವ, ಒಂದ್ ಸಾಮಾನ್ ಇಲ್ಲ. ಹಂಗಾಗಿ ಯಾರಿಗಾರ ಕೇಳಂತ ಹೇಳತ್ತೀನಿ ರೇಖಕ್ಕಾಗ್ರಿ. ಹಾ, ಇಲ್ಲಿ ಇಲ್ರಿ ಹಾಲ್ದಾಗ ಈಗ ಇಲ್ಲೇ ಕೂತಿರಲ್ಲ. ಮಜ್ಜಾ ಅನಿಸ್ತದ ನೋಡ್ರಿ ಎಲ್ಲಾರು ಫ್ಯಾಮಿಲಿ ಮೆಂಬರ್ಸ್ಗಳು ಕೂಡ್ದಾಗ. ಅದಕ್ಕೆ ನೈಟ್ ನಾನು ಇಲ್ಲೇ ಈ ಕಡೆ ಬಂದೆ ನೋಡ್ರಿ. ಇನ್ನ ನೀವು ನಮ್ದೆಲ್ಲ ಇಡೀ ಫ್ಯಾಮಿಲಿ ಮೆಂಬರ್ಸ್ಗಳನ್ನ ನೋಡಿಲ್ರಿ ಫ್ರೆಂಡ್ಸ ನೀವು. ಈ ಮನಿ ಹೆಣ್ಮಕ್ಳು, ಹಳೇದೇರು, ಸೊಸ್ತೇರು, ಮಕ್ಕಳು, ಮೊಮ್ಮಕ್ಕಳು, ಬೀಗರು ಎಲ್ಲರೂ ಸೇರಿದ್ರ ಎರಡು ಲಾರಿ ಮ್ಯಾಗ ಮಂದಿ ಅಕ್ಕಿವ್ರಿ ನಾವು. ಅಷ್ಟು ಬಳಗ ಐತಿ ನಮ್ಮದಂತ್ರು. ತಲೆ ತುಂಬ ಬಳಗ ಅಂತಾರಲ್ಲ, ಆ ಥರ ಬಳಗ ಐತಿ ನೋಡ್ರಿ. ಮನಾರ್ ಮಸ್ತ್ ಮಿದ್ದೀನ್ರಿ ಈಗ ಇದನ್ನ ಸ್ವಲ್ಪ ಮ್ಯಾಗ ಮುಚ್ಚಿ ಇಟ್ಬಿಡಮ್ರಿ ಇದನ್ನು. ಸ್ವಲ್ಪ ನೆನಿತೈತಿ, ಅಲ್ಲಿವರೆಗೂ ಸಾರನ್ನ ಒಗ್ಗರಣೆ ಕೊಡ್ತೀನಿ.